ಸ್ಟಾರ್ಟ್.
ಆತ್ಮೀಯ ಸ್ನೇಹಿತರೆ, ಇವತ್ತು ಭಾಳ ವಿಶೇಷವಾಗಿ ಒಬ್ಬ ಅಪರೂಪದ ಅತಿಥಿಯನ್ನು ನಿಮಗೆ ಪರಿಚಯ ಮಾಡಲಿಕ್ಕಿದ್ದೇನೆ. ಬಹುಶಃ ನಾವು ನೀವೆಲ್ಲರೂ ಮನೆಗೆ ಬೆಳಗ್ಗೆ ಆದರೆ ಚಡಪಡಿಸ್ತಾ ಇದ್ದೀವಿ, ಪತ್ರಿಕೆ ಬರಲಿಲ್ವಲ್ಲ, ಇನ್ನೂ ಹಾಕ್ಲಿಲ್ವಲ್ಲ ಅಂತೇಳಿ. 6 ಗಂಟೆ ಆದರೂ ಪತ್ರಿಕೆ ಬಂದಿಲ್ಲ, ಕೆಲವರು 5 ಗಂಟೆಗೆ ಪತ್ರಿಕೆ ಹಾಕಿಲ್ಲ ಅಂತೇಳಿ ಎಕ್ಸ್ಪೆಕ್ಟ್ ಮಾಡ್ತಾರೆ, 7 ಗಂಟೆ ಆದರೂ ಪತ್ರಿಕೆ ಹಾಕಿಲ್ಲ ಅಂತೇಳಿ ನಿರೀಕ್ಷೆ ಮಾಡ್ತಾ ಇರ್ತೀವಿ. ಒಂದು ದಿನ ಪತ್ರಿಕೆ ತಪ್ಪಿದರೂ ಕೂಡ ನಾವು ಚಡಪಡಿಸ್ತೀವಿ. ಆದರೆ ಮಳೆ, ಗಾಳಿ, ಚಳಿ ಯಾವುದನ್ನೂ ಲೆಕ್ಕಿಸದೆ ಮಳೆ ಬಂದರೂ ಕೂಡ ಪತ್ರಿಕೆ ಹಾಕಬೇಕು, ಚಳಿ ಇದ್ದರೂ ಹಾಕಬೇಕು, ಬಿಸಿಲಿನ ಸೆಕೆ ಇದ್ದರೂ ಕೂಡ ಹಾಕಬೇಕು. ಆ ಥರದ ಒಂದು ಕಾಯಕ ವೃತ್ತಿಯನ್ನು ಮಾಡುತ್ತಾ ಇರುವಂಥ ಸಂಖ್ಯೆ ಭಾಳ ಕಡಿಮೆ ಆಗ್ತಾ ಇದೆ ಇತ್ತೀಚೆಗೆ. ಆದರೆ ಅಂಥ ಒಂದು ಕಾಯಕವನ್ನೇ ಮಾಡಿ ಅದರ ಮೂಲಕನೇ ತಮ್ಮ ವೃತ್ತಿಯನ್ನು ಬದ್ಧತೆಯಿಂದ ಮಾಡುವ ಮೂಲಕ ಭಾಳ ಎತ್ತರಕ್ಕೆ ಬೆಳೆದಂಥವ್ರು ಅನೇಕರಿದ್ದಾರೆ. ಪತ್ರಿಕೆ ಹಾಕುವ ಮೂಲಕ ಪತ್ರಕರ್ತರಾದಂಥವ್ರು ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಪತ್ರಿಕೆ ಹಾಕುವ ಮೂಲಕನೇ ತಮ್ಮ ಬದುಕನ್ನು ಕಟ್ಕೊಂಡು ಶಾಸಕರಾದಂಥವ್ರು ಇದ್ದಾರೆ. ಹಾಗಾಗಿ ಇವತ್ತು ನಾವು ಈ ಮಂಗಳೂರಿಗೆ ಬಂದಿರುವಂಥ ಸಂದರ್ಭದಲ್ಲಿ ಕಡಲ ತೀರದ ಮಂಗಳೂರಿನಲ್ಲಿ ಒಬ್ಬರು ಪತ್ರಿಕೆ ಹಾಕೊಂಡು ಒಂದು ಸೈಕಲ್ನಲ್ಲಿ ಹೋಗ್ತಾ ಇದ್ದರು. ಅವ್ರಿಗೆ ನಾನು ನಿಂತು ಮಾತನಾಡಿಸ್ದೆ, ನನಗೆ ಆಶ್ಚರ್ಯ ಆಯಿತು. ಅವರು ಸತತವಾಗಿ 62 ವರ್ಷಗಳಿಂದ ಪತ್ರಿಕೆಗಳನ್ನು ಹಾಕ್ಕೊಂಡು ಬರ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದು 62 ವರ್ಷಗಳ ಕಾಲ ಪತ್ರಿಕೆ ಹಾಕೋದು ಅಂದರೆ ಎಷ್ಟು ಕಷ್ಟ ಇರ್ಬೋದು ನೋಡಿ. ಒಂದು ದಿನ, ಒಂದು ತಿಂಗಳು ಪತ್ರಿಕೆ ಹಾಕಿದರೆ ಭಾಳ ಕಷ್ಟ ಇರುತ್ತೆ. ಆದರೆ ಇವತ್ತಿಗೂ ಕೂಡ ಅವರು ಸೈಕಲನ್ನೇ ಬಳಸ್ತಾರೆ, ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ. ಅವರಿಗೆ 82 ವಯಸ್ಸು. ಸೈಕಲ್ಲನ್ನೇ ಹೊಡೆದು ಎಲ್ಲ ಕಡೆಯಲ್ಲೂ ಸೈಕಲ್ ಮೂಲಕನೇ ಹೋಗಿ, ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ಪತ್ರಿಕೆ ಹಾಕುವ ಮೂಲಕ ಆ ಕೆಲಸವನ್ನು ಮಾಡ್ತಾಯಿದ್ದಾರೆ ಜಾಧವ್ ಅವರು. ವಿಶೇಷವಾಗಿ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ನಮ್ಮ ಜೊತೆ ಅವರಿಗೆ ಮಾತನಾಡಲಿಕ್ಕೆ ನಾನು ಇದು ಈ ಸಂದರ್ಭದಲ್ಲಿ ಒಂದು ಗೌರವಯುತವಾಗಿ ಆನರ್ ಮಾಡಿದ್ದೀವಿ. ಅವರನ್ನು ಹೇಗೆ ಈ ವೃತ್ತಿಗೆ ಬಂದರು ಅಂತೇಳಿ ನಾವು ಮಾತನಾಡ್ತಾ ಹೋಗೋಣ.
ನಾನು ನನ್ನ ಹೆಸರು ರಮೇಶ್ ಯಾದವ್ ಅಂತೇಳಿ.
ನಿಮ್ಮ ಹೆಸರು ಹೇಳಿ ಮೊದಲು.
ನಾವು ಶಾಲೆ ಬಿಟ್ಟು 8ನೇ ಕ್ಲಾಸವರೆಗೆ ಹೋಗಿ, 8ನೇ ಕ್ಲಾಸ್ ಪೂರ ಹೋಗಲಿಲ್ಲ. ಮತ್ತು ಮನೆಯಲ್ಲಿ ಸ್ವಲ್ಪ ಕಷ್ಟ ಇತ್ತು. ಹಾಗೆ ಸೈಕಲ್ದೊಂದು ಆಸೆಗಾಗಿ ಪೇಪರಿಗೆ ಸೇರಿದೆ. 1963ರಲ್ಲಿ ಸೇರಿದೆ.
63.
63ರಲ್ಲಿ ಸೇರಿದೆ. ಸೇರಿ ಸೇರಿ ಲೈನ್ ಮಾಡ್ತಾ ಇದ್ದೆವು. ಆಗ ಯಾವ ಪೇಪರ್ ಇಲ್ಲ, ಉದಯ, ಇದು ನವಭಾರತ ಮಾತ್ರ ಇತ್ತು. ನವಭಾರತ ಲೈನ್ ಮತ್ತು Deccan Herald, Prajavani, Times of India Bombay, Prajavani ಮತ್ತು ಉದಯ, ಇದು ಡೆಕ್ಕನ್ ಹೆರಾಲ್ಡು ಬ್ಯಾಂಗ್ಳೂರು, ಮತ್ತು ಇಂದು ಮೆಡ್ರಾಸ್. ಮೆಡ್ರಾಸಿಂದಲೇ ಬರ್ತಿತ್ತು ಅದು. ಅವರ ಪ್ಲೈನಲ್ಲಿ ಏರ್ಪೋರ್ಟ್ ಬಂದು ಅಲ್ಲಿಂದ ವ್ಯಾನಲ್ಲಿ ತರ್ತೀವಿ. ಟೈಮ್ಸು ಸಹ ವಿಮಾನದಲ್ಲೇ ಬಂದು ಇಲ್ಲಿ ಏರ್ಪೋರ್ಟ್. ಆಗ ಏರ್ಪೋರ್ಟು ಇದು Indian Airlines office, Venkatesh Pai building. ಈಗ ಪೂಂಜಾ ಬಿಲ್ಡಿಂಗ್ ಇತ್ತು, ಅದು ವೆಂಕಟೇಶ್ ಪೈ ಬಿಲ್ಡಿಂಗ್, ಸಾಹುಕಾರ ವೆಂಕಟೇಶ್ ಪೈ ಅವರ ಬಿಲ್ಡಿಂಗ್. ಅಲ್ಲಿ ಆಫೀಸ್ ಇತ್ತು. ಅಲ್ಲಿ ಪೇಪರ್ ತಂದು ಬಸ್ ಸ್ಟ್ಯಾಂಡ್ ಒಳಗೆ ಹೋಗಿ, ಒಂದು ಸಿಟಿ ಬಸ್ ಸ್ಟ್ಯಾಂಡ್ ಅಂತ ಇತ್ತು ಒಳಗೆ ಸಿಟಿ ಬಸ್, ಅಲ್ಲಿ ಒಂದು ಕಕ್ಕುಸು ಉಂಟು ಈಗ ಸಹ. ಅದರೊಳಗೆ ಕೊಂಡೋಗಿ ಹೊಡಿತಿದ್ದೆವು ನಾವು. ಯಾವುದು ಬಾಂಬೆ ಪೇಪರ್. ಆಗ Bombay paper, Times of India ಸಾಧಾರಣ ಒಂದು 2,500 ಪೇಪರ್ ಬರ್ತಿತ್ತು. ಹಾಂ, 2,500. ಇಂಡಿಯನ್ ಎಕ್ಸ್ಪ್ರೆಸ್ 5,000 ಬರ್ತಿದ್ದು. ಸುಜೀರ್ ಮಂಜುನಾಥ ನಾಯ್ಕ ಅಂತ ಹೇಳಿ. ಎಲ್ಲಿ ಗೊತ್ತಿಲ್ಲ, ಮನೋಹರ್ ರೇಡಿಯಸ್ ಎದುರಿನಲ್ಲಿ. ಮನೋಹರ್ ರೇಡಿಯಸ್ ಎದುರಿನಲ್ಲಿ ಯೂನಿವರ್ಸಲ್ ಆರ್ಟ್ಸ್ ಅಂತ ಒಂದು ಎಲೆಕ್ಟ್ರಿಕ್ ಅಂಗಡಿ ಉಂಟು. ಸುಜೀರ್ ಮಂಜುನಾಥ್ ಅವರಿಗೆ ನವಭಾರತ ಏಜೆಂಟ್ ಮತ್ತು ಇಂಡಿಯನ್ ಎಕ್ಸ್ಪ್ರೆಸ್ ಏಜೆಂಟ್. ಮತ್ತು ಬಸ್ ಸ್ಟ್ಯಾಂಡಲ್ಲಿ ವೆಂಕಟರಾವ್ ನಿತ್ಯಾನಂದ ಗ್ರಂಥಾಲಯ ಅಂತ ಹಂಪನಕಟ್ಟೆ ಒಳಗೆ ಒಂದು ಅವರ ಆಗಲಿಕ್ಕೆ ಸಂಬಂಧ ನಮಗೆ, ಈಗೆಲ್ಲ ಅವರು ಮಾನ್ಯ. ಅಂದರೆ ನಮ್ಮ ಬದಿಯಡ್ಕ, ಕುಂಬಳೆಯಿಂದ ಬದಿಯಡ್ಕ ಹೋಗ್ತೇವೆ. ಬದಿಯಡ್ಕ ಹೋಗಿ ನಿಶ್ಚಲ ಇಳಿದು ಒಳಗೆ ಮಾನ್ಯ ವೆಂಕಟರಾವ್ ಅಂತ ಹೇಳಿದರೆ ಫೇಮಸ್. ಉದಯವಾಣಿ 11,000ವರೆಗೆ ಇತ್ತು ಅವ್ರಿಗೆ ಉದಯವಾಣಿ. ಯಾರಿಗೆ? ಇದೇ ಇದು ಆಗ.
ನೀವು ಎಷ್ಟು ಪತ್ರಿಕೆ ಹಾಕ್ತಾ ಇದ್ರಿ?
ನಾನು ಫಸ್ಟಿಗೆ ಹಾಕ್ತಿದ್ದ ನವಭಾರತ. ನವಭಾರತ ಹಾಕ್ತಾ ಇದ್ದೆ.
ಎಷ್ಟು ಮನೆಗಳಿಗೆ ಹಾಕ್ತಾ?
ಒಂದು 25 ಮನೆಗೆ ಹಾಕ್ತಿದ್ದೆ. ಆಗ ಅದನ್ನೆಲ್ಲ ನೋಡ್ಕೊಂಡು ಕುಡುವರ್ ಅಂತ ಹೇಳಿ ಒಬ್ಬರು. ಮತ್ತು ಉದಯವಾಣಿ ಬಂದ ಕೂಡಲೇ ಶಿವಗುರು ಒಬ್ಬರು ಬರ್ತಿದ್ರು. ಶಿವಗುರು ಅಂತೇಳಿ ಉದಯವಾಣಿ. ಆಗ 4 ಪೇಜು. ಅದನ್ನು ಸುತ್ತಿ ವೆಂಕಟರಾಯ ಇದನ್ನು ನಮ್ಮ ಪೇಪರಲ್ಲಿ ಇಡ್ತೇವೆ ಅಂತ ಹೇಳಿ, ಇಡಿ ಇಡಿ ಅಂತ. ಆಗ ಇಟ್ಟು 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 ಅದು ಮೇಲೆ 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 ನಾವು ಬರ್ತಾ ಡೌನ್ ಆಗ್ತಾ ಬಂತು. ಇದು ಏರ್ತಾ ಬಂತು. ಯಾರು 11,000ದವರೆಗೆ ಆಯಿತು. ಅಲ್ಲಿ ಶೇಖರ ಒಬ್ಬ ಇದ್ದ, ಶೇಖರ್ ಶೆಟ್ಟಿ ಅಂತೇಳಿ. ಅವ ತೀರೋದ ಮೊನ್ನೆ. ಇನ್ನೊಬ್ಬ ಪ್ರಭಾ ಅಂತ ಇದ್ದ, ವೆಂಕಟರಾಯರದ್ದು ಅಸಿಸ್ಟೆಂಟ್ ಅವರು. ಅವರಿಬ್ಬರು ಸಹ ತೀರೋಗಿದ್ದಾರೆ, ವೆಂಕಟರಾಯರು ಸಹ ತೀರೋಗಿದ್ದಾರೆ. ನಮ್ಮ ಸಂಬಂಧವೇ ಹತ್ರ. ಹಾಂ, ಅವರು ನಮ್ಮ ಮಗಳದ್ದು, ಸಣ್ಣ ಮಗಳದ್ದು ಗಂಡಂದು ಮಾವ ಸ್ವಂತ. ಮಾನ್ಯದಲ್ಲಿ ಉಂಟು. ಮಾನ್ಯ ವೆಂಕಟರಾಯರು ಅಂತೇಳಿ ಅವ್ರದ್ದು ದೇವಸ್ಥಾನ ಉಂಟು, ವೆಂಕಟರಮಣ ಮಹಾಲಕ್ಷ್ಮಿ ದೇವಸ್ಥಾನ. ಅದರಲ್ಲಿ ಅವರದ್ದೇ ಇರೋದೆಲ್ಲ, ಇದು ಬಿಲ್ಡಿಂಗ್ ಎಲ್ಲ ಇರೋದು ಅವರದ್ದೇ. ಅವರು ಒಬ್ಬರೇ ಮಗ ರವಿ ಅಂತೇಳಿ.
ಈಗಲೂ ಸೈಕಲ್ ಹೊಡಿತೀರಲ್ಲ, ಏನು ಸ್ಟ್ರೆಂತ್ ಇದೆ ನಿಮಗೆ?
Strength ಉಂಟು. ನಾನು ನಿಜವಾಗಿ ಇನ್ನೂ ಸಹ ಇದು ಮಾಡ್ತಿದ್ದೆ. ಆಸ್ಪತ್ರೆಯಲ್ಲಿ 3 ತಿಂಗಳು ಬಿದ್ದೆ. ನಾನು ವೆಂಟಿಲೇಟರ್ ಮಿಷನಲ್ಲಿ ಇಟ್ಟಿದ್ದರು ನನ್ನನ್ನು. ಇಲ್ಲೆಲ್ಲ ಒಟ್ಟ ಮಾಡಿ, ಕಿಡ್ನಿ ಹೊಟ್ಟೆ ಡಯಾಲಿಸಿಸ್ ಮಾಡಿ 3,80,000 ಆಯಿತು. ನಮ್ಮ ಹೆಂಡತಿ KMCಯಲ್ಲಿ ಕೆಲಸಕ್ಕಿದ್ಲು. ಅವಳು ಇದ್ದರಿಂದ, ಅವಳು ESಯಿಂದ ನಾನು ಬದುಕಿ. ಇಲ್ಲಾಂದರೆ ಆಸ್ಪತ್ರೆಗೆ ಹೋಗಿದ್ದೆ. ಇದೇ ಇರಲಿ, ಮತ್ತೆ ಮತ್ತೆ ಇರಲಿಲ್ಲ ನನಗೆ. 28 ದಿವಸ ಆ ಮಿಷನಲ್ಲಿ ಇಟ್ಟಿದ್ದೆ.
ಅಲ್ಲ, ನೀವು 62 ವರ್ಷ ಒಂದೇ ಸೈಕಲ್ ಹೊಡೆಸ್ಕೊಂಡು ಬಂದಿದ್ರ?
ಅದೇ ಸೈಕಲ್.
62 ವರ್ಷ?
62, ಇದೇ ಸೈಕಲ್. ಇದು ಸೈಕಲ್ ಈಗ 18 ವರ್ಷ ಆಯಿತು, 19 ವರ್ಷ ಸೈಕಲಿಗೆ. ಎಷ್ಟೋ ಮತ್ತೆ ಮೊದಲು ಮೊದಲು ಪೇಪರ್ನವ್ರದ್ದು ಸೈಕಲ್ ಇತ್ತು, 13 14 ಸೈಕಲ್ ಇತ್ತು. ದಾಸ ಕಾಮತ್ತಿಗೆ ನಮ್ಮ ಇವು ದಾಸ ಕಾಮತ್ ಅಂಡ್ ಸನ್ಸ್ ಅಂತ ಅವರು ಭಾರಿ ಫೇಮಸ್ ಪೇಪರ್ನಲ್ಲಿ ಅವರು.
ಹಾ, ಹಾ.
ಟೈಮ್ಸ್ ಆಫ್ ಇಂಡಿಯಾದ ಎದುರು ಆಗ ಇಲಸ್ಟ್ರೇಟೆಡ್ ವೀಕ್ಲಿ ಬರ್ತಿತ್ತು, ಭಾರಿ famous illustrated weekly Times of India.
ಹಾ, ಹಾ.
ಅವರು ಭಾರಿ ಟೈಮ್ಸ್ ಸಹ ಬರ್ತಿತ್ತು ಅವರೇ. ಇಂಡು ಸಹ ಮೆಡ್ರಾಸ್, ಆಗ ಮೆಡ್ರಾಸ್ ಅದು ಸಿಲೆಕ್ಟ್ ಕಾಪಿ, ಮೆಡ್ರಾಸ್ ಕಾಪಿ. ಅದು ವಿಮಾನದಲ್ಲಿ ಬರ್ತಿತ್ತು, ಅದು ಟೈಮ್ಸ್ ಒಟ್ಟಿಗೆ ಬರ್ತಿತ್ತು ಬರುವಾಗ. ಅಂದರೆ ಅವ್ರದ್ದೇ ವಿಮಾನ ಇತ್ತು, ಯಾರ್ದು? ಇಂಡು ಅವ್ರದ್ದು ಡೆಕೋಟ, ಅದು ಏರ್ಪೋರ್ಟಿಗೆ ಬರ್ತಿತ್ತು. ಅದನ್ನು ನಮ್ಮ ಟೈಮ್ಸ್ ತರುವ ಒಂದು ಟ್ಯಾಕ್ಸಿ ಇತ್ತು. ಅದು ಟಪ್ಪಲ್ ತರೋದು RMS ಅಲ್ಲಿಂದ, ಎಲ್ಲಿಂದ, ಏರ್ಪೋರ್ಟಿಂದ. ಅದರಲ್ಲಿ ಹಾಕೊಂಡು ಬಂದು ಬಸ್ ಸ್ಟ್ಯಾಂಡ್ ಒಳಗೆ ಖಾಲಿ ಮಾಡಿ ಅದನ್ನು ಮಾಡ್ತಿದ್ದೇವೆ ನಾವು. ಕಾಯ್ಬೇಕು ಅದಕ್ಕೆ ನಾವು. ಮತ್ತು ಇದಕ್ಕೆಲ್ಲ ಕಾಯ್ದು ಇದು ವಿಮಾನದ ಗೊತ್ತುಂಟಲ್ಲ, ಮತ್ತೆ ಲೇಟ್ ಲೇಟ್, ಅದಕ್ಕೆ ಕಾದು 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 ಸಾಕಾಯ್ತು. ಆಮೇಲೆ ಈಗ ಏರ್ಟೆಲಿಗೆ ಹೋಯ್ತು, ಇಂಡಿಯನ್ ಏರ್ಲೈನ್ಸ್. ಫಸ್ಟಿಗೆ ಇಲ್ಲಿತ್ತು, ಎಲ್ಲಿ, ವೆಂಕಟೇಶ್ ಬಿಲ್ಡಿಂಗ್. ಮತ್ತು ಮೋತಿಮಾಲಿಗೆ ಹೋಯ್ತು. ಮೋತಿಮಾಲಿ ಪುನಃ ಇಂಡಿಯನ್ ಏರ್ಲೈನ್ಸಿಗೆ ಬಂತು, ಇಲ್ಲಿಗೆ ಬಂತು, ಎಲ್ಲಿಗೆ, ಪೂಂಜಾ ಬಿಲ್ಡಿಂಗ್ ಬಂತು. ಪೂಂಜಾ ಬಿಲ್ಡಿಂಗ್ ಮತ್ತು ಅವರು ಸ್ವಂತ ಅಲ್ಲಿ ತೆಗೆದು ಎಲ್ಲಿ, ಏರ್ಟೆಲ್ ನಮ್ಮ ಮಂಗಳೇಶ್ವರ ಮೇಲೆ ಗುಡ್ಡೆಯಲ್ಲಿ.
ಈ ಸೈಕಲ್ ಹೊಡೆಯೋದು ನಿಮಗೆ ಸುಸ್ತಾಗಲ್ವಾ ಅಷ್ಟು?
ಆಗ್ತದೆ, ಏನು ಮಾಡುದು, ಮಗ ಒಬ್ಬ ಇದ್ದಾನೆ, ಏನು ಪ್ರಯೋಜನ ಇಲ್ಲ.
ಅಲ್ಲ, ನೀವು ಸೈಕಲ್ಲು ವೆರಿ ಬಿಗಿನಿಂಗ್ ಅಲ್ಲಿ ಪತ್ರಿಕೆ ಹಾಕುವಾಗಲೂ ನೀವು ಅವಾಗಲೇ ಶುರು ಮಾಡಿದ್ರಿ ಸೈಕಲ್, ಹೌದಲ್ಲ?
ಏನು ಬಚ್ಚಿದ್ದೀನಿ.
ಈಗಲೂ ಬರೀ ಕಾಲಲ್ಲೇ ಸೈಕಲ್?
ಹೌದು, ಅಂದ್ರೆ ಈಗ ಎಲ್ಲರೂ ಹಾಕಿ ನನಗೆ ಹಾಕ್ಲಿಕ್ಕೆ ಹಣ ಕೊಡ್ತಾರೆ, ನೀವು ಮೆಟ್ಟು ಹಾಕಿ. ಅದಕ್ಕೆ ನಾನೇ ಒಂದು ಹೇಳುದು, ಆದದ್ದು ಟೈಮ್ ತುಂಬ ಮುಗಿದೋಯ್ತು, ಇನ್ನು ಮೆಟ್ಟು ಹಾಕಿ ಏನು ಪ್ರಯೋಜನ ಅಲ್ಲ?
ಚಪ್ಪಲಿ.
ಚಪ್ಪಲಿ ಹಾಕಿ ಏನು ಪ್ರಯೋಜನ? ಅದು ಅಷ್ಟೇ ಹೇಳುದು ನಾನು. ಹಾಂ, ಇನ್ನು ಯಾಕೆ ಸ್ವಲ್ಪ, ಇನ್ನು ಸ್ವಲ್ಪ ದಿವಸ ಇದ್ದರೆ ಸ್ವಲ್ಪ ಒಂದು ಎರಡು ಮೂರು ಒಂದು ಅದೇ ಎಲ್ಲಿ ಸಾಧ್ಯ ಇಲ್ಲ ಎಂತ ಅಂತ ಹೇಳಿ.
ಈಗೆಷ್ಟು ನಿಮ್ಗೆ ವಯಸ್ಸು?
81 ಆಯಿತು.
81 ತುಂಬ 82ಕ್ಕೆ ಬರ್ತಾ ಇದೆ.
ಬರ್ತಾ ಇದ್ದೆ. ಹಾಂ.
ಈಗಲೂ ಪತ್ರಿಕೆ ಹಾಕ್ಬೇಕು ಅಂತ ಅನಿಸುತ್ತೆ?
ಆಗ್ತದೆ, ನಂಗೆ ಆಸೆ ಆಗ್ತದೆ. ಅದನ್ನು ಬಿಡಬೇಕಂತ ಆಸೆ. ಅದನ್ನ ಅನ್ನ ಕೊಟ್ಟದ್ದು. ಅನ್ನ ಕೊಟ್ಟದ್ದು. ಅದಕ್ಕೆ ನಾವು ಏನು ಪೇಪರಲ್ಲಿ ಮಾಡಲಿಲ್ಲ. ಎಲ್ಲರೂ ನಮ್ಮೊಟ್ಟಿಗೆ ನಾಗರಾಜರು, ರೇಣುಕರಾಜರು, ಮತ್ತು ನಮ್ಮ ಪ್ರಕಾಶರಿದ್ದಾರಲ್ಲ, ಹೊಸ ದಿಗಂತದ್ದು, ಅವತ್ತು ಕೇಳಿ ರಮೇಶರು ಹೇಗೆ ಅಂತ, ನಮ್ಮೊಟ್ಟಿಗೆ ಕೆಲಸಕ್ಕಿದ್ದರು.
ಹೌದು, ಹೌದು.
ಮತ್ತು ನವನೀಶ್ ಶೆಟ್ರು. ಅವರು ಟೈಮ್ಸ್ ಆಫ್ ಇಂಡಿಯಾಗೆ ಬಂದು ಸರ್ಕ್ಯುಲೇಷನ್ ಮ್ಯಾನೇಜರ್ ಆಗಿ ಬರುವಾಗ ನಾವು ಇದ್ದೆವು. ಅವರೆಲ್ಲ ನಾವು ಮೊದಲೇ ಇದ್ದವು ಪ್ರಕಾಶ.
ಈಗಿನ ಹುಡುಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಪತ್ರಿಕೆ ಹಾಕೋರು ಬರ್ತಾರೆ, ಹಿಂಗ್
ಇಲ್ಲ, ನಾನು ಯಾರು ಸಹ ಗಲಾಟೆ ಮಾಡಲಿಲ್ಲ. ನಾನು ಕೇಳಿ, ನಾನು ಬಿದ್ದಾಗ
ಅಲ್ಲಲ್ಲ, ನೀವು ಈ ಪತ್ರಿಕೆ ಹಾಕುವಂತ ಹುಡುಗರುಗಳಿಗೆ
ಎಲ್ಲ ಹೇಳ್ತೇನೆ, ಮಾಡಿ ಅಂತ ಹೇಳ್ತೇನೆ. ಇದೊಂದು ಬೆಳಿಗ್ಗೆ ಮಾಡಿದ್ದು, ಬೆಳಿಗ್ಗೆ ಮಾಡಿ, ಮತ್ತು ಸಂಜೆ ಬೆಳಿಗ್ಗೆ ಒಂದು 8 ಗಂಟೆ 10 ಗಂಟೆ ಉದಯನ ಮಾಡಿ, ಯಾವುದಾದ್ರು ಬೆಳಿಗ್ಗೆ ಬರೆದು ಬೇಗ ಬರೆದು ಪೇಪರ್ ಮಾಡಿ ಬೇರೆ ಕೆಲಸ ಹೋಗುದು ನಿಮಗೆ ಅಂತ ಹೇಳಿ.
ಸರಿ, ಒಂದು ಒಳ್ಳೆ ಕಾಯಕ ಮಾಡ್ತಾ ಇದ್ರೆ ನಿಮಗೆ ತುಂಬಾ ಧನ್ಯವಾದಗಳು, ಒಳ್ಳೇದಾಗ್ಲಿ.
ಹಾಂ.
Thank you.
ಆಯ್ತು.
ಹಾಂ ಸರಿ.